ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಆರ್ಭಟ ಹೆಚ್ಚಾಗಿದೆ. ಜನ ರಸ್ತೆಯಲ್ಲಿ ಓಡಾಡೋದೇ ಕಷ್ಟವಾಗಿದೆ. ಕಳೆದ ಒಂದು ವರ್ಷದಲ್ಲಿ ಬೀದಿ ನಾಯಿಗಳು ಜನರ ಮೇಲೆ ದಾಳಿ ಮಾಡಿ ರೆಕಾರ್ಡ್ ಮಾಡಿದೆ.
ಗಾರ್ಡನ್ ಸಿಟಿಯಲ್ಲಿ ಹೆಚ್ಚಾಯ್ತು ಬೀದಿ ನಾಯಿಗಳ ಹಾವಳಿ. ಒಂದು ವರ್ಷದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮನುಷ್ಯನ ಮೇಲೆ ದಾಳಿ. ಬೆಂಗಳೂರಿನಲ್ಲಿ ಮಿತಿ ಮೀರಿದ ಬೀದಿ ನಾಯಿಗಳ ಅಟ್ಟಹಾಸಕ್ಕೆ ಮಕ್ಕಳೇ ಟಾರ್ಗೆಟ್ ಆಗ್ತಿದ್ದಾರೆ. ದಿನನಿತ್ಯ ಬೆಂಗಳೂರಿನಲ್ಲಿ ಐವತ್ತರಿಂದ ಅರವತ್ತು ಮಂದಿಗೆ ಬೀದಿ ನಾಯಿ ಕಡಿತಕ್ಕೆ ಒಳಗಾಗ್ತಿದ್ದಾರೆ ಅನ್ನೋ ಮಾಹಿತಿ ಬಹಿರಂಗವಾಗಿದೆ. ಕಳೆದ ಒಂದು ವರ್ಷದಲ್ಲಿ ನಗರದಲ್ಲಿ ಹದಿನೈದು ಸಾವಿರದ ಇನ್ನೂರ ಎಂಬತ್ತೈದು ಮಂದಿಗೆ ಬೀದಿ ನಾಯಿಗಳು ಮನುಷ್ಯನ ಮೇಲೆ ದಾಳಿ ಮಾಡಿದೆ. ಆದ್ರೆ ನಾಯಿ ಕಡಿತದಿಂದ ಯಾವುದೇ ಸಾವಾಗಿಲ್ಲ ಅನ್ನೋದು ನೆಮ್ಮದಿಯ ವಿಷಯ. ಬೆಂಗಳೂರು ಪೂರ್ವ ಮತ್ತು ಪಶ್ಚಿಮ ವಲಯದಲ್ಲಿ ಅತಿ ಹೆಚ್ಚು ಜನರಿಗೆ ನಾಯಿ ಕಡಿದಿದೆ. ಈ ವರ್ಷದಲ್ಲಿ ಪೂರ್ವ ವಲಯದಲ್ಲಿ ನಾಲ್ಕು ಸಾವಿರದ ನೂರ ಒಂಬತ್ತು ಮಂದಿಗೆ, ಪಶ್ಚಿಮ ವಲಯದಲ್ಲಿ ಮೂರು ಸಾವಿರದ ಆರುನೂರ ಐವತ್ನಾಲ್ಕು ಮಂದಿಗೆ ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿದೆ. ಇನ್ನು ಬಿಬಿಎಂಪಿ ಬೀದಿ ನಾಯಿಗಳ ಕಡಿತ ಸಂಖ್ಯೆಯಲ್ಲಿ ಭಾರಿ ಹೆಚ್ಚಳವಾಗ್ತಾ ಇರೋದನ್ನ ಗಂಭೀರವಾಗಿ ಪರಿಗಣಿಸಿದೆ. ಗ್ರಾಮೀಣ ಭಾಗದಿಂದ ಬರುವ ನಾಯಿಗಳ ಹಾವಳಿಯಿಂದ ಪ್ರಕರಣ ಹೆಚ್ಚಾಗಲು ಕಾರಣವಾಗಿದೆ ಅಂತ ಸ್ಪಷ್ಟಪಡಿಸಿದ್ರು.
ನೀವು ಏಕೆಂದರೆ ಎರಡು ವಿಷಯಗಳಿದೆ. ಈಗ ಡಾಗ್ ಬೈಟ್ ಬೇರೆ, ಫೆರೋಷಿಯಸ್ ಡಾಗಿಂದ ರ್ಯಾಬಿಸ್ ಬೇರೆ. ರ್ಯಾಬಿಸ್ ಡಾಗ್ ಬೈಟ್ ಅನ್ನೋದು ತುಂಬ ಡೇಂಜರು. ನಾವು ಇನ್ಫಾರ್ಮೇಷನ್ ಬಂದ ತಕ್ಷಣ ನಮ್ಮ ನಾಲ್ಕು ವೆಹಿಕಲ್ಸ್ ಇವೆ ಅದನ್ನು, ಏಕೆಂದರೆ ನಾವು ಜನರಲಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ, ಅಲ್ಲಿ ಹೋಗಿ ನಾಯಿಗಳು ಎ ಬಿ ಸಿ ಅದನ್ನು ಅದು ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡೋದು, ಅದು ಕಂಟಿನ್ಯೂಸ್ ನಡೀತಾನೇ ಇದೆ. ಅದನ್ನು ನಾವು ಅದು ನಾನ್ ಸ್ಟಾಪು, ಅದು ಕಂಟಿನ್ಯೂಸ್ ಪ್ರಾಸೆಸ್.
ಇನ್ನು ಕಳೆದ ಮೂರು ವರ್ಷದಿಂದ ಬರೋಬ್ಬರಿ ಎಪ್ಪತ್ತೊಂಬತ್ತು ಸಾವಿರದ ಐವತ್ತೇಳು ಪ್ರಕರಣಗಳು ಆಗಿವೆ. ಈವರೆಗೂ ನೂರಕ್ಕೂ ಅಧಿಕ ಮಂದಿಗೆ ಚಿಕಿತ್ಸಾ ವೆಚ್ಚವನ್ನ ಪಾಲಿಕೆ ಅಧಿಕಾರಿಗಳು ಬೀದಿ ನಾಯಿ ದಾಳಿಗೆ ಒಳಗಾದವರಿಗೆ ಸಹಾಯಧನವನ್ನ ನೀಡಿದೆ. ಒಟ್ನಲ್ಲಿ ವರ್ಷದಿಂದ ವರ್ಷಕ್ಕೆ ಬೆಂಗಳೂರಿನಲ್ಲಿ ಸ್ಟ್ರೀಟ್ ಡಾಗ್ ಕಾಟ ತಾರಕಕ್ಕೇರ್ತಾ ಇದ್ದು, ಪಾಲಿಕೆ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. Ganesh, Metro Bureau, B T V News, Bengaluru.